ನೀವ್ ಹೇಳ್ದಂಗೆ ನೀವು ಪರ್ಮಿಷನ್ ಕೊಟ್ಟ ಮೇಲೆ, ನೀವ್ ಯಾವಾಗ ಪರ್ಮಿಷನ್ ಕೊಟ್ಟ ಮೇಲೆ ಕೆ ಶಿಪ್ನರಿಗೆ ಮಾಡ್ರಿ ಅಂತೀರಾ?
ಇಲ್ಲ ಇಲ್ಲ ಸರ್.
ಮತ್ತೆ ಪೈಪ್ ಲೈನ್ ಹಾಕಕ್ ಹೇಳ್ರಿ.
ಪೈಪ್ ಲೈನ್ ಹಾಕಕ್ಕೆ ಅವರು ಕೆಲಸ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ವಿ ಸರ್.
ಅವನು ಅವ್ನು ಬೆಂಗಳೂರು ಕಾಂಟ್ರಾಕ್ಟರ್ ಬಂದ, ಅವ್ನು ಓಡೋದ್ರು ನಾನೇನ್ ಮಾಡ್ಲಿ ಆಮೇಲೆ?
ಇಲ್ಲ ಇಲ್ಲ ಸರ್, ಅದು.
ಎಲ್ಲ ಅವ್ನು ಓಡೋದ್ರು ನಾನೇನ್ ಮಾಡ್ಲಿ? ಕಾಂಟ್ರಾಕ್ಟರ್ಗೆ ಫೋನ್ ಕೊಡಿ, ನನಗೆ ಪೈಪ್ ಲೈನ್ ಹಾಕಕ್ಕೆ ನೀವು ಕೊಡಿ. ನಿಮ್ ಕಾನೂನು ಪ್ರಕಾರ ಏನ್ ಮಾಡೋದು ಆಫೀಸ್.
ನೋಡ್ರಿ, ಈಗ ಅಭಿವೃದ್ಧಿ ಕೆಲಸಗಳು ಆಗಬೇಕು. ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಂತೇಳಿ ಶಾಸಕರು ಸುತ್ತ ಹಲವು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಈಗ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ಅಭಿವೃದ್ಧಿ ಕೆಲಸಕ್ಕೆ ಅನುದಾನವನ್ನು ತರಬೇಕು, ಅದನ್ನು ತಂದಾಗಿದೆ, ಆ ಕೆಲಸ ಆರಂಭ ಆಗಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಸಹಕಾರನೂ ಇರಬೇಕಾಗತ್ತೆ. ಈಗ ಮಲೇಬೆನ್ನೂರು ಏನು ಶಿವಮೊಗ್ಗ ಹೋಗ್ತಕ್ಕಂಥ ರಸ್ತೆ, ಮಲೇಬೆನ್ನೂರು ಹರಿಹರ ಟು ಶಿವಮೊಗ್ಗ ರಸ್ತೆ ಅಂದರೆ ಮಲೇಬೆನ್ನೂರು ಪುರಸಭೆ ವ್ಯಾಪ್ತಿಯಲ್ಲಿ ರಸ್ತೆ ಕಾಮಗಾರಿ ಮಾಡಬೇಕಾಗಿದೆ ತುರ್ತಾಗಿ. ಮಳೆ ಇಷ್ಟು ದಿನ ಮಳೆಗಾಲ ಮಳೆಗಾಲ ಇತ್ತು, ಮಳೆ ಇರೋದ್ರಿಂದ ಕಾಮಗಾರಿ ಆರಂಭ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈಗಾಗಲೇ ಅದು ಕಾಮಗಾರಿ ಆರಂಭ ಮಾಡಬೇಕು. ಆರಂಭ ಮಾಡೋಕ್ಕಿಂತ ಮುಂಚೆ ಆ ಪೈಪ್ ಲೈನ್ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಆ ಅನುಮತಿಯನ್ನು ನೀಡ್ರಿ, ಆ ಕಾಮ ಪೈಪ್ ಲೈನ್ ಕಾರ್ಯವನ್ನು ಮುಗಿಸ್ರಿ ಅಂತೇಳಿ ಏಳನೇ ತಿಂಗಳಲ್ಲಿ ಅರ್ಜಿಯನ್ನು ಕೊಟ್ಟಿದ್ದರು ಸಂಬಂಧಪಟ್ಟಂಥ ಗುತ್ತಿಗೆದಾರ ಲೋಕೋಪಯೋಗಿ ಇಲಾಖೆಗೆ. ಆದರೆ ಏಳನೇ ತಿಂಗಳಲ್ಲಿ ಅವರಿಗೆ ಅನುಮತಿ ಕೊಡ್ರಿ ಅಂತ ಕೊಟ್ಟಿರ್ತಕ್ಕಂಥ ಅರ್ಜಿ ಇದುವರೆಗೂ ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಅಂದರೆ ಅಲ್ಲಿ ರಸ್ತೆ ಕಾಮಗಾರಿ ಮಾಡಬೇಕು ಅವ್ನು ಗುತ್ತಿಗೆದಾರ. ರಸ್ತೆ ಕಾಮಗಾರಿ ಗುತ್ತಿಗೆದಾರ ಆರಂಭ ಮಾಡಬೇಕು ಅಂದರೆ ಆ ಪೈಪ್ ಲೈನ್ ಕಾಮಗಾರಿ ಬೇಗ ಮುಗಿಸ್ಬೇಕು. ಆ ಮುಗಿಸ್ಬಿಟ್ಟು ಆದೇಶ ಪತ್ರವನ್ನು ನೀಡಬೇಕಾಗತ್ತೆ ಅವರಿಗೆ. ಆದರೆ ಅದು ಮಾಡ್ತಾ ಇಲ್ಲ, ವಿಳಂಬ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಹರಿಹರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಬಿ ಪಿ ಹರೀಶ್ ಅವರು ಲೋಕೋಪಯೋಗಿ ಇಲಾಖೆಯ AEE Mariswamy ಅವರಿಗೆ ತೀವ್ರ ತರಾಟೆಗೆ ತಗೊಂಡ್ರು. ಯಾಕೆ ನೀವು ಈ ಥರ ವಿಳಂಬ ಮಾಡ್ತಿದ್ದೀರಾ, ಯಾಕೆ ನಾಟಕ ಮಾಡ್ತಿದ್ದೀರಾ, ಕಾರಣ ಏನು, ಅಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕಾ ಬೇಡ, ಅಭಿವೃದ್ಧಿ ಕೆಲಸಕ್ಕೆ ಯಾಕೆ ನೀವು ಸಹಕಾರ ಕೊಡ್ತಾ ಇಲ್ಲ, ಏನು ನಿಮ್ಮ ಉದ್ದೇಶ ಅಂತ ಕೇಳಿದಾಗ ಮರಿಸ್ವಾಮಿ ಅವರು ಇಲ್ಲ, ನಾವು ಪರ್ ಪರ್ಮಿಷ್ ಅನುಮತಿ ಕೊಟ್ಟಿದ್ದೀವಿ ಅಂದರು. ಹಾಗಿದ್ರೆ ಹೊಡೀರಿ ಫೋನ್ನ, ಮಾತಾಡಿ ಈಗಲೇ ಗುತ್ತಿಗೆದಾರನ ಹತ್ರ ಅಂತೇಳಿ ಅಲ್ಲೇ ಕೆ ಡಿ ಪಿ ಸಭೆಯಲ್ಲಿ ಅವರು ಆ ಒಂದು ಲೋಕೋಪಯೋಗಿ ಇಲಾಖೆಯ ಮರಿಸ್ವಾಮಿ ಅವರಿಗೆ ತರಾಟೆ ತೆಗೆದುಕೊಂಡ್ರು. ತರಾಟೆ ತೆಗೆದುಕೊಂಡ ನಂತರ ಕಾಮಗಾರಿ ಆರಂಭ ಮಾಡಲಿಕ್ಕೆ ಏನು ಬೇಕು ಅದೆಲ್ಲ ಸಹಕಾರ ನೀಡ್ರಿ ಅಂತ ಹೇಳಿದ್ರು. ಯಾಕೆಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮದ ಪ್ರತಿನಿಧಿಗಳು ಸುತ್ತ ಗಮನ ಸೆಳೆದಿದ್ರು, ಹೋರಾಟ ಹೋರಾಟಗಾರರು ಸುತ್ತ ಗಮನ ಸೆಳೆದಿದ್ರು. ಯಾಕೆಂದರೆ ಅಷ್ಟು ರಸ್ತೆ ಹಾಳಾಗೋಗಿತ್ತು, ಹದಗೆಟ್ಟೋಗಿತ್ತು. ಅದು ತುರ್ತಾಗಿ ಅದು ಕಾಮಗಾರಿ ಮಾಡಲೇಬೇಕಾಗಿತ್ತು. ತುರ್ತಾಗಿ ಕಾಮಗಾರಿ ಮಾಡಬೇಕಂದ್ರೆ ಮಳೆಗಾಲ ಬಂದಿರೋದು ಬಂದಿತ್ತು. ಅದು ಮುಗಿದ ನಂತರ ಕಾಮಗಾರಿ ಆರಂಭ ಮಾಡಬೇಕು ಅಂದರೆ ಪಾಪ ಗುತ್ತಿಗೆದಾರ ಎಲ್ಲ ಸಲಕರಣೆಗಳನ್ನು ತೆಗೆದು ತೆಗೆದುಕೊಂಡ್ಬಂದು ಇಟ್ಕೊಂಡಿದ್ದಾನೆ. ಇವರ ಅನುಮತಿ ಪತ್ರಕ್ಕೋಸ್ಕರ ಅವನು ದಿನ ಕಾಯ್ಬೇಕಲ್ಲಿ, ಕಾಮಗಾರಿ ಮಾಡೋಕ್ಕಾಗದೆ. ತೊಂದರೆ ಕೊಡಬಾರ್ದು, ಯಾರಿಗೂ ತೊಂದರೆ ಕೊಡಬಾರ್ದು. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಮಾಡಬೇಕು. ನಿಮ್ಮ ರಾಜಕೀಯವನ್ನು ಬದಿಗಿಟ್ಟು ಸಹಕಾರ ಕೊಡಬೇಕಾಗತ್ತೆ. ಯಾಕೆಂದರೆ ಯಾವ ಶಾಸಕರು ಅಭಿವೃದ್ಧಿ ಕೆಲಸ ಮಾಡಿದ್ರು ಕಷ್ಟ, ಮಾಡಲಿದ್ರು ಕಷ್ಟ. ಜನ ಪ್ರಶ್ನೆ ಮಾಡೋದು ಶಾಸಕರನ್ನೇ. ನೋ.
ಜನ ಬೈಯೋದು ಶಾಸಕರನ್ನೇ. ಅವ್ರನ್ನ ಆರಿಸಿ ಕಳಿಸಿದೀವಿ, ಏನಪ್ಪ ಈ ಗುಂಡಿ ಮುಚ್ಚಿ ಬಿದ್ದಿರ್ತಕ್ಕಂಥ ರಸ್ತೆನ ಮುಚ್ಚಕ್ಕಾಗ್ತಿಲ್ಲ, ಅನುದಾನ ತರಕಾಗ್ತಿಲ್ಲ, ಕಾಮಗಾರಿ ಮಾಡೋಕ್ಕಾಗಿಲ್ಲ ಅಂತಾರೆ. ಆದರೆ ಅನುದಾನ ಬಂದಿದೆ, ಕಾಮಗಾರಿ ಆರಂಭ ಮಾಡಬೇಕಾಗಿದೆ, ಗುದ್ಲಿ ಪೂಜೆ ಮುಗಿಸಾಗಿದೆ, ಅದಕ್ಕೆ ಬೇಕಾದಂಥ ಅನುಮತಿ ಕೊಡ್ರಿ ಅಂತ ಏಳನೇ ತಿಂಗಳಿಗೆ ಅರ್ಜಿ ಕೊಟ್ಟಾಗಿದೆ. ಈ ಲೋಕೋಪಯೋಗಿ ಇಲಾಖೆಯವರು ಅನುಮತಿ ಕೊಡ್ತಾ ಇಲ್ಲ, ಗುತ್ತಿಗೆದಾರರಿಗೆ ಕಾಮಗಾರಿ ಮಾಡಲಿಕ್ಕೆ ಬಿಟ್ಕೊಡ್ತಾ ಇಲ್ಲ. ಈ ರೀತಿ ಮಾಡೋದ್ರಿಂದ ಶಾಸಕರಿಗೂ ಕೆಟ್ಟ ಹೆಸರು, ಹರಿಹರಕ್ಕೂ ಕೆಟ್ಟ ಹೆಸರು. ಇಂಥ ಅಧಿಕಾರಿಗಳಿಂದನೇ ಇವತ್ತು ಹರಿಹರ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇವರ ಒಂದು ನಿರ್ಲಕ್ಷ್ಯ, ಬೇಜವಾಬ್ದಾರಿತನದಿಂದ ಹರಿಹರ ಅದೆಷ್ಟೋ ವರ್ಷ ಹಿಂದೋದಂಗಾಗಿದೆ. ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಸರಿಯಾದ ಒಂದು ತರಾಟೆ ತೆಗೆದುಕೊಂಡ್ರು. ಆ ಕಾಮಗಾರಿ ಆರಂಭ ಮಾಡಲಿಕ್ಕೆ ಇರ್ತಕ್ಕಂಥ ಅಡೆತಡೆಗಳನ್ನು ನಿವಾರಣೆ ಮಾಡ್ರಿ ಅಂತ ತಾಕೀತು ಮಾಡಿದ್ರು. ಇದು ಒಳ್ಳೆಯ ಬೆಳವಣಿಗೆ ಅಂತ ನಾವು ಹೇಳ್ತೀವಿ. ಇದಕ್ಕೆ ಸಂಬಂಧಪಟ್ಟಂತ ಒಂದು ದೃಶ್ಯಾವಳಿ ನೋಡ್ಕೊಂಬರೋಣ ಬನ್ನಿ.
ನೀವ್ ಹೇಳ್ದಂಗೆ ನೀವು ಪರ್ಮಿಷನ್ ಕೊಟ್ಟ ಮೇಲೆ, ನೀವ್ ಯಾವಾಗ ಪರ್ಮಿಷನ್ ಕೊಟ್ಟ ಮೇಲೆ ಕೆಶಿಪ್ನರಿಗೆ ಮಾಡ್ರಿ ಅಂತೀರಾ?
ಇಲ್ಲ ಇಲ್ಲ ಸರ್,
ಮತ್ತೆ ಪೈಪ್ ಲೈನ್ ಹಾಕಕ್ ಹೇಳ್ರಿ ಅವ್ನಿಗೆ.
ಪೈಪ್ ಲೈನ್ ಹಾಕಕ್ಕೆ ಅವರು ಕೆಲಸ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ದೀನಿ ಸರ್.
ಅವ್ನು ಬೆಂಗಳೂರು ಕಾಂಟ್ರಾಕ್ಟರ್ ಬಂದ, ಅವ್ನು ಓಡೋದ್ರು ನಾನೇನ್ ಮಾಡ್ಲಿ? ಆಮೇಲೆ ಎಲ್ಲ ಅವ್ನು ಓಡೋದ್ರು ನಾನೇನ್ ಮಾಡ್ಲಿ?
ಇಲ್ಲ ಇಲ್ಲ ಸರ್, ಅದು
ಕಾಂಟ್ರಾಕ್ಟರ್ಗೆ ಫೋನ್ ಕೊಡಿ, ನನಗೆ ಪೈಪ್ ಲೈನ್ ಹಾಕಕ್ಕೆ ನೀವು ಕೊಡಿ, ನಿಮ್ ಕಾನೂನು ಪ್ರಕಾರ ಏನ್ ಮಾಡೋದು ಆಫೀಸ್ ಕೆಮ್ಮುತ್ತಾರೆ. ನಾವೇ ಫೋನ್ ಇಡೋ ತನಕ ಫುಲ್ ಕೆಮ್ಮುತ್ತಾರೆ.
ಏನಾದ್ರು
ಆಮೇಲಿಂದ ಅವರೇ ಫೋನ್ ಮಾಡ್ತಾರೆ, ಅದ್ರಂತ ನಮ್ಮ ಅಕ್ಕ ಸೀರಿಯಸ್ ಇಲ್ಲ, ನಮ್ಮ ತಾಯಿ ಏನು ಸೈ ಸಣ್ಣ ಪ್ರಾಬ್ಲಮ್
ಮೊನ್ನೆ ರೀಸೆಂಟ್ ಆಗಿ ಅದೇ ಹೇಳಿದ್ರು ಸರ್ ಅವರು, ಸಿಸ್ಟರ್ ಏನೋ ಡೆತ್ ಆಗಿದ್ದಾರೆ ಅಂತೇಳಿ ಅಲ್ಲಿ ಹೋಗಿದ್ದಾರೆ. ಒಂದು ವಾರ ಆಯ್ತು ಸರ್, ಅವ್ರು ಇಲ್ಲೇ ಇಲ್ಲ ಸರ್.
ಇದೆ.
ನಗರಸಭೆಯಲ್ಲಿ ಕೆಲಸ ಕಾರ್ಯಗಳೇ ಆಗ್ತಾ ಇಲ್ಲ.
ಮಾತಾಡ್ರಿ. ಈಗ
ನಾನು ನನ್ನ ಕಡೆಯಿಂದ ಪಾರ್ಟ್.
ಕಳ್ಸಿದ್ರು ಎಲ್ಲಿ ಕಳ್ಸಿದ್ರು ನನಗೆ ಗೊತ್ತಿಲ್ಲ.
ಹೌದು ಸರ್.
ಎ ಡಬಲ್ ಜವಾಬ್ದಾರಿ. ಅಲ್ಲಿ ಕೆಲಸ ಪೈಪ್ ಲೈನ್ ತೆಗಿಲಿಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಐದು ತಿಂಗಳ ಕೆಳಗೆ ಕೊಟ್ಟಿದ್ದಾರೆ.
ಇಲ್ಲ ಸರ್, ಟೂ ಮಂತ್ಸ್ ಬ್ಯಾಕ್ ನಾನು ಕಳಿಸಿದ್ದೆ.
ನನ್ನ ಹತ್ರ ಇದೆ, ಅರ್ಜಿ ಇದೆ.
ಹೌದು ಸರ್.
ನಾಲ್ಕೈದು ತಿಂಗಳು ನೀವು ಇಟ್ಕೊಂಡ್ರೆ ಈಗ ಅವನೇನಾರ ಫಾಸ್ಟ್ ಆಗಿ ಕಾಂಟ್ರಾಕ್ಟರ್ ಏನಾರ ಫಾಸ್ಟ್ ಆಗಿ ರೋಡ್ ಮಾಡಿ ಹೋಗ್ಬಿಟ್ರೆ ಆಮೇಲೆ ಗುಂಡಿ ತೆಗಿತೀರಾ ಇಡೀ ರೋಡ್?
ಇಲ್ಲ, ಇವರಿಗೆ ಇದು ಸೈಮಲ್ಟೇನಿಯಸ್ಲಿ ಮಾಡ್ಕೊಳಕ್ಕೆ ಹೇಳಿದ್ದೀನಿ ಸರ್. ಇದು ಯಾರು ವಾಟರ್ ಲೈನ್ ಇದು ಮಾಡ್ತಿದಾರಲ್ಲ, ಈಗ ನಾನು ಡಿವಿಷನ್ಗೆ ಆಲ್ರೆಡಿ ಎಸ್ಟಿಮೇಟ್.
ಯಾರಿಗೆ ಹೇಳಿದ್ದೀರಿ? ಹಾ, ಒಂದು ಕೆಲಸ ಮಾಡಿ, ಫೋನ್ ಮಾಡಿ ಅವನಿಗೆ.
ಹೌದು ಸರ್, ನಾನು ಬೆಳಗ್ಗೆನ ಮಾಡಿದ್ದೆ ಸರ್.
ಫೋನ್ ಮಾಡಿ ಹೇಳಿ ನನಗೆ ಫೋನ್ ನೋಡಿ, ಈಗಲೇ ಫೋನ್ ಮಾಡಿ ನನಗೆ ಹೇಳಿ ಕೊಡಿ ಫೋನ್.
ಹೌದು ಸರ್.
ಈಗ ಮಾಡಿ ಅಲ್ಲಿ ಬಂದು ನಂಗೆ ಮುಗಿತಾರೆ.
ಈಗ ಅದು ನಿನ್ ನಿನ್ನೆ ಅದು ಏನಾಗಿತ್ತು ಸರ್ ಎಸ್ಟಿಮೇಟ್?
ಐದು ತಿಂಗಳ ಕೆಳಗೆ ಲೆಟರ್ ಕೊಟ್ಟರು. ಏನು ಬೇಡ ನನಗಿಷ್ಟೇ, ಅವ್ರು ಬೇಗ ಬೇಗ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅಷ್ಟೇ ಇಂಪಾರ್ಟೆಂಟ್.
ಹಾಂ.
ಐದು ತಿಂಗಳಾಗಿರೋದ್ರಿಂದ ನಿಮ್ ಇಲಾಖೆಯಿಂದಾನೇ ತಪ್ಪಾಗಿದೆ. ಈಗ ಫೋನ್ ಮಾಡ್ರಿ ಅವ್ನಿಗೆ, ಕಾಂಟ್ರಾಕ್ಟರ್ ಯಾರಿಗೆ ಫೋನ್ ಮಾಡಿ ಮಾಡಿ ಪೈಪ್ ಲೈನ್ ಕೆಲಸ ಮಾಡಕ್ ನೀನು ಹೇಳಿ ನನಗೆ ಈಗ ಫೋನ್ ಕೊಡಿ.
ಬಂದಿದೆ ಇಪ್ಪತ್ತೆರಡು ಏಳು ಐದು ತಿಂಗಳಾಗಿದೆ
ಫೈವ್ ಮಂತ್ಸ್ ಸರ್. ನಾನು ಡಿವಿಷನ್ಗೆ ಆಲ್ರೆಡಿ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೆ ಸರ್ ಅದನ್ನ.
ಸರ್. ನನಗೆ ನೀವು ನಮಗೆ ನೀವು ಏ- ಏನ್ ಮಾಡ್ತೀರಿ ಗೊತ್ತಿಲ್ಲ.
ಅಲ್ಲ ಸರ್, ಹೌದು ಸರ್.
ಈ ವರ್ಕ್ಸ್ ಜೋರಾಗಿ ಶುರುವಾಗಿದೆ, ಬೇಗ ಪೈಪ್ ಹಾಕಿ.
ಇಲ್ಲ, ಅವ್ರಿಗೇನೆ ಹೇಳಿದ್ದೀನಿ ಸರ್, ಕೆ ಶಿಪ್ನವ್ರಿಗೆ ಕೆ ಶಿಪ್ನವ್ರಿಗೆ ಅದು ಪೈಪ್ ಲೈನ್ ಮಾಡ್ಕೊಂಡಾದ್ಮೇಲೆ ನೀವು ಆ, ಹ್ಮ್.
ನೀವು ಫೋನ್ ಮಾಡಿ ರೇ. ನೀವ್ ಹೇಳ್ದಂಗೆ ನೀವು ಪರ್ಮಿಷನ್ ಕೊಟ್ಟ ಮೇಲೆ, ನೀವು ಯಾವಾಗ ಪರ್ಮಿಷನ್ ಕೊಟ್ಟ ಮೇಲೆ ಕೆ ಶಿಪ್ನರಿಗೆ ಮಾಡ್ರಿ ಅಂತೀರಾ?
ಇಲ್ಲ ಇಲ್ಲ ಸರ್, ಪೈಪ್ ಲೈನ್ ಹಾಕಕ್ಕೆ ಅವ್ರು ಕೆಲಸ ಮಾಡ್ಕೊಳಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ದೀನಿ ಸರ್.
ಮತ್ತೆ ಪೈಪ್ ಲೈನ್ ಹಾಕಕ್ ಹೇಳ್ರಿ ಅವ್ನು. ಅವ್ನು ಬೆಂಗಳೂರು ಕಾಂಟ್ರಾಕ್ಟರ್ ಬಂದ, ಅವ್ನು ಓಡೋದ್ರು ನಾನೇನ್ ಮಾಡ್ಲಿ ಆಮೇಲೆ?
ಇಲ್ಲ ಇಲ್ಲ ಸರ್, ಅದು ಸರ್ ಈಗ ಅವರಿಗೆ
ಎಲ್ಲ ಅವ್ನು ಓಡೋದ್ರು ನಾನೇನ್ ಮಾಡ್ಲಿ? ಈಗ ಈಗ ಅವ್ನು ಆ ಕಾಂಟ್ರಾಕ್ಟರ್ಗೆ ಫೋನ್ ಕೊಡಿ, ನನಗೆ ಪೈಪ್ ಲೈನ್ ಹಾಕಕ್ಕೆ ನೀವು ಕೊಡಿ. ನಿಮ್ ಕಾನೂನು ಪ್ರಕಾರ ಏನ್ ಮಾಡೋದು ಆಫೀಸ್ ಇವರೇ ಅವರಿಗೆ ಅವ್ನು ತಿಂಗಳಾಗಿದೆ.
ಹೌದು ಸರ್, ಹೌದು.
ಮತ್ತೆ ಏನ್ರಿ, ಏನ್ ಮಾಡ್ತೀರಿ?
ಫಾಲೋ ಮಾಡಿ ಮಾಡೋದು ಅಲ್ಲ ಸರ್, ಈಗ ಆರ್ ವಿ ಆರ್ ಆಗಿರೋದನ್ನ.
ಹಾ?